ಈ ಥರ ನಿಮ್ಮ ಊರುಗಳಲ್ಲೂ ಕೂಡ ಈ ಥರ ಮದ್ಯಪಾನ ಮಾಡೋದನ್ನೇನಾದ್ರು ನೀವು ಕಂಡು ಬಂದಲ್ಲಿ ಈ ಥರ ಪೊಲೀಸರಿಗೆ ದೂರು ಕೊಟ್ಬಿಟ್ಟು ಈ ಥರ ಬೋರ್ಡ್ಗಳು ಹಾಕ್ಸ್ಬಿಡಿ, ಆವಾಗ ಅವರು ಮದ್ಯಪಾನ ಮಾಡೋದನ್ನ ನಿಲ್ಲಿಸ್ತಾರೆ. ನೋಡಿ ಟಿಬಿಟಿಯನ್ಸ್ ಹುಡುಗರುಗಳು ನೋಡಲ್ಲಿ ನಿಂತಿದ್ದಾರೆ. ಹಾಯ್ ಕೂಡ ಮಾಡ್ತಾಯಿದ್ದಾರೆ. ಉಪ್ಪರ್ ಮೇ ಅವ್ರಿಗೆ ಭಯ ಆಗೋಯ್ತು ಮೊಬೈಲ್ ಎತ್ತಿದ ತಕ್ಷಣ. ಟಿಬೆಟ್ ಕ್ಯಾಂಪನ್ನು ನೋಡೋಕೆ ಅಂತ ಬರೋರು ನಮ್ಮೂರಿಗೆ ಬಂದರೆ ನಮ್ಮನ್ನ ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮಗೆ ಖಂಡಿತವಾಗ್ಲೂ ಸಿಗ್ತೀವಿ. ಮತ್ತು ನಮ್ಮ ಟಿಬಿಟಿಯನ್ ಕ್ಯಾಂಪ್ನ ಇನ್ನೂ ಕೂಡ ಒಳ್ಳೊಳ್ಳೆ ಪ್ಲೇಸ್ಗಳು ಎಲ್ಲೆಲ್ಲ ಐತೆ ಎಲ್ಲನೂ ಕೂಡ ನಿಮಗೆ ನಾನು ತೋರಿಸ್ತೀನಿ. ನೋಡ್ತಾ ಇದ್ದಂಗೆ ಮಳೆ ಜಾಸ್ತಿ ಆಗೋಯ್ತು, ಓಡ್ತಾ ಇದೀವಿ. Kannada ತಾಯಿ ಮಕ್ಕಳಿಗೆ ಈ ಕನ್ನಡಿಗ ಮಾಡುವ ನಮಸ್ಕಾರಗಳು. ಇವತ್ತು ನಾವು ಕ್ಯಾಂಪ್ ಸೈಡ್ ಹೋಗ್ತಾ ಇದ್ವು, ಒಂದು DTH connection ಇತ್ತು. ಇಲ್ಲಿ ನೋಡಿದ್ರೆ ಎಲ್ಲ ಕಡೆನೂ ಕೂಡ ರೋಡ್ ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ ನೋಡಿ. ಇವಾಗ ತಾನೇ ರೋಡ್ ರೆಡಿ ಮಾಡಿಸ್ತಾ ಇದ್ದಾರೆ ನೋಡಿ. ಇಲ್ಲಿ ನೋಡಿ, ಇಲ್ಲಿಂದ ರೋಡ್ನ ಬ್ಲಾಕ್ ಮಾಡಿದಾರೆ ನೋಡಿ. ಈ ರೋಡಲ್ಲಿ ನಾವು ಕ್ಯಾಂಪ್ ಸೈಡ್ ಹೋಗೋಣ ಅಂತ ಬಂದ್ವು, ಆದ್ರೆ ನೋಡಿ ಇಲ್ಲಿ ಬ್ಲಾಕ್ ಆಗೈತೆ. ಮೇಯ್ನ್ ಆಗಿ ನಮ್ಮ ಅಂಗಡಿಯಿಂದ ನಾವು ಆ ಕಡೆ ಸೈಡನ್ನು ಕೂಡ ಕ್ಯಾಂಪ್ ಸೈಡ್ ಹೋಗ್ಬೋದಿತ್ತು. ಇವಾಗ ನಮ್ಗೆ ಬಂದು ಇನ್ನೊಂದು ದಾರಿ ಐತೆ. ಇವಾಗ ನಾವು ಬಳಸ್ಕೊಂಡು ಇನ್ನೂ ಒಂದು ಸ್ವಲ್ಪ ದೂರ ಹೋಗ್ಬೇಕು. ನಾವು ಇವಾಗ ಕ್ಯೂ ವಿಲೇಜ್ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಂದ್ರೆ. ಸೊ ನನ್ನ ಜೊತೆ ನನ್ನ ಹುಡುಗ ಮಹಮ್ಮದ್ ಬಂದಿದ್ದಾನೆ. ಸೊ ಬನ್ನಿ ಇವಾಗ ಆ ದಾರಿಯಿಂದ ಹೋಗೋಣ. ಮಹಮ್ಮದ್, ನಾವು ನಮ್ಮ ಅಂಗಡಿ ಹಣೆ ಹೋಗಿದ್ರೆ 1 ಕಿಲೋಮೀಟ್ರು, ಇಲ್ಲಿಂದ ಹೋಗೋದ್ರಿಂದ ನಮಗೆ 6 ಕಿಲೋಮೀಟ್ರು.
ಅಣ್ಣ. ಹಾಂ ಅಣ್ಣ. ಹಾಂ,
ನಾವು ಅಲ್ಲಿಂದನೇ ಹೋಗಿದ್ರೆ ನಮ್ಗೆ 1 ಕಿಲೋಮೀಟ್ರ್ ಆಗ್ತಾಯಿತ್ತು ಹತ್ರ. ಆದರೆ ಏನು ಮಾಡೋಕ್ಕಾಗಲ್ಲ.
5 ಕಿಲೋಮೀಟ್ರ್ ಜಾಸ್ತಿ ಆಯ್ತಲ್ವಣ್ಣ ನಮಗೆ.
ಏನಕ್ಕೆ ಅಂತಂದರೆ ಅಲ್ಲಿ ರೋಡ್ ಮಾಡ್ತಾ ಇದ್ದಾರೆ ಇವಾಗ, ಹೊಸದಾಗಿ ರೋಡ್ ಮಾಡಿಸ್ಕೋತಾ ಇದ್ದಾರೆ ಕ್ಯಾಂಪ್ ಸೈಡ್ಗಳಲ್ಲಿ. ನೋಡಿ ಕ್ಯಾಂಪ್ ಸೈಡ್ ರೋಡ್ಗಳು ನೋಡಿ ಎಷ್ಟು ಚೆನ್ನಾಗಿ ಮಾಡಿಸ್ಕೊಂಡಿದ್ದಾರೆ. ಡೈಲಿ ರೋಡಲ್ಲಿ ಹೋಗ್ಬೇಕಾದ್ರೆ ತುಂಬಾ ಜನ ಇಲ್ಲಿ ಡ್ರಿಂಕ್ಸ್ಗಳನ್ನ ಮಾಡ್ತಾಯಿದ್ರು. ಕ್ಯಾಂಪ್ ಸೈಡಲ್ಲಿ ನೋಡಿ ಇವಾಗ ನಾನು ಇಲ್ಲೊಂದು ಬೋರ್ಡ್ ಹಾಕ್ಸಿದ್ರೆ ಈ ಬೋರ್ಡ್ ನೋಡ್ಬಿಟ್ಟು ತುಂಬಾ ಖುಷಿ ಆಗೋಯ್ತು ನೋಡಿ. ಆಲ್ಕೋಹಾಲ್ ಪ್ರೊವೈಡೆಡ್, ಈ ಸ್ಥಳದಲ್ಲಿ ಯಾವುದೇ ಮದ್ಯಪಾನ, ಪಿಕ್ನಿಕ್ ಇಲ್ಲ, ಕಂಡರೆ ಪೊಲೀಸರಿಂದ ಕಾನೂನು ಕ್ರಮ ಜರುಗಿಸಲಾಗುವುದು. ನಿಜ ತುಂಬಾ ಖುಷಿ ಆಗೋಯ್ತು ಇಲ್ಲಿ ಈ ಬೋರ್ಡನ್ನು ಹಾಕ್ಸಿರೋದ್ರಿಂದ. ಯಾಕೆ ಅಂತಂದ್ರೆ ಇಲ್ಲಿ ತುಂಬಾನೇ ಜನ ಡ್ರಿಂಕ್ಸನ್ನ ಮಾಡ್ತಾ ಇದ್ರು, ನಾನು ತುಂಬಾ ಸಲ ನೋಡಿದ್ದೀನಿ. ಹಾಗೇನೆ ನಿಮ್ಮೂರುಗಳಲ್ಲೂ ಕೂಡ ಈ ಥರ ಏನಾದ್ರು ಮದ್ಯಪಾನನ ಮಾಡ್ತಾ ಇದ್ರೆ ನೀವು ಕೂಡ ಪೊಲೀಸರಿಗೆ ದೂರು ಕೊಟ್ಬಿಟ್ಟು ಈ ಥರ ಬೋರ್ಡ್ಗಳನ್ನ ಹಾಕ್ಸ್ಬಿಡಿ. ಆವಾಗ ಆ ಜಾಗದಲ್ಲಿ ಅವರು ಮದ್ಯಪಾನ ಮಾಡೋದನ್ನ ನಿಲ್ಲಿಸ್ತಾರೆ, ಮತ್ತೆ ಅವ್ರಿಗೆ ಸರಿಯಾದ ತಕ್ಕ ದಂಡನೆಯೂ ಕೂಡ ಆಗುತ್ತೆ. ಸೊ ಇನ್ನೂ ಕೂಡ ನಮಗೆ 3 ಕಿಲೋಮೀಟರ್ಸ್ ಐತೆ ಇಲ್ಲಿಂದ ನಾವು ಕ್ಯೂ ವಿಲೇಜ್ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಂದ್ರೆ. ಸೊ ಇವಾಗ ಅಲ್ಲಿಗೆ ಹೋಗೋಣ ಬನ್ನಿ. weather ನೋಡಿ ಎಷ್ಟು ಚೆನ್ನಾಗೈತೆ ಇವತ್ತು, ಒಂಥರ ಜಾಲಿ ಜಾಲಿ ಮೂಡಲ್ಲಿ ಹೋಗೋ ಥರ ಫೀಲ್ ಆಗ್ತಾ ಇದೆ ನಮ್ಗೆ ಮಾತ್ರ. ಮತ್ತೆ ನೋಡಿ ಈ ಥರ ಖಾಲಿ ಜಾಗದಲ್ಲಿ ಮತ್ತೆ ಮದ್ಯಪಾನಗಳನ್ನ ಮಾಡ್ತಾರೆ ಅಂದ್ಬಿಟ್ಟು ನೋಡಿ ಇಲ್ಲೂ ಕೂಡ ಒಂದು ಬೋರ್ಡನ್ನು ಹಾಕ್ಸಿದ್ದಾರೆ. ಇಲ್ಲೂ ಕೂಡ ನೀವು ಗಮನಿಸ್ಬೋದು. ಈ ಥರ ನಿಮ್ಮ ಊರುಗಳಲ್ಲೂ ಕೂಡ ಈ ಥರ ಮದ್ಯಪಾನ ಮಾಡೋದನ್ನೇನಾದ್ರು ನೀವು ಕಂಡು ಬಂದಲ್ಲಿ ಈ ಥರ ಪೊಲೀಸರಿಗೆ ದೂರು ಕೊಟ್ಬಿಟ್ಟು ಈ ಥರ ಬೋರ್ಡ್ಗಳು ಹಾಕ್ಸ್ಬಿಡಿ, ಆವಾಗ ಅವರು ಮದ್ಯಪಾನ ಮಾಡೋದನ್ನ ನಿಲ್ಲಿಸ್ತಾರೆ. ಇವಾಗ ಹೊಸದಾಗಿ ಎಲ್ಲನೂ ಕೂಡ ರೆಡಿ ಮಾಡಿಸ್ತಾ ಇದ್ದಾರೆ ನೋಡಿ. ಹೇಳಿದ್ದು ಕ್ಯೂ ವಿಲೇಜ್ ಟೆಂಪಲ್ ನೋಡಿ ಇದ್ದಾನೆ. ಇವಾಗ ನೋಡಿ ಇಲ್ಲೇ ನಾವು DTH ಕನೆಕ್ಷನ್ನ ಕೊಡಬೇಕು, ಒಳಗಡೆ ಹೋಗ್ತಾ ಇದ್ದೀವಿ. ಸೊ ಅಂತೂ ನಾವು ಇದೇ ಟೆಂಪಲ್ಗೆ ಇವಾಗ DTH ಕನೆಕ್ಷನ್ನ ಕೊಡಬೇಕು. ಸೊ DTHನ ನೋಡಿ ಇಲ್ಲಿ ಇಟ್ಟಿದ್ದೀವಿ, ಇವಾಗ ಕನೆಕ್ಷನನ್ನು ಕೊಡಬೇಕು, ಮೇಲ್ಗಡೆ ಹೋಗ್ಬೇಕು ನಾವು ಇವಾಗ. ಮಹಮ್ಮದ್ ರೆಡಿ?
ನಡಿ ಅಣ್ಣ, ಮೇಲ್ಗಡೆ ಇರೋ ಪ್ಲೇಸನ್ನು ತೋರಿಸಿ ಬನ್ನಿ.
ಓಕೆ ಬನ್ನಿ ಇವಾಗ ಮೇಲ್ಗಡೆ ಹೋಗೋಣ. ನಮ್ಮ ಹುಡುಗನಿಗೆ ಬೇಗ ಮದುವೆ ಮಾಡಿಸ್ಬಿಡ್ಬೇಕು. ಏನಕ್ಕೆ ಇನ್ನೇನು ಏಜ್ ಆಯ್ತಲ್ಲ, ಆಗಿಲ್ವಾ?
ಫಸ್ಟು ನಿಮಗೆ.
ಅಣ್ಣನಿಗಾಗಬೇಕು ಒಂದೇ.
ಸೊ ಮೇಲ್ಗಡೆ ತೋರಿಸ್ತೀನಿ ಬನ್ನಿ ಟೆಂಪಲ್ ಯಾವ ಥರ ಕಾಣುತ್ತೆ ಅಂತ. ಹಾಂ,
ಫಸ್ಟ್ ನಿಮ್ಮ ಮದುವೆ ಊಟ ತಿನ್ಬೇಕು, ಆಮೇಲೆ ನನ್ನ ಮದುವೆ ಊಟ ತಿನ್ನೋದು.
ನನ್ನ ಮದುವೆ ಊಟ ತಿನ್ನೋ ಬಾ, ನನ್ನ ಮದುವೆ ಊಟನ ಆದಷ್ಟು ಬೇಗ ತಿನ್ನಿಸ್ತೀನಿ ಬಾ ನಿನಗೆ. ಹೇಳಿದ ಕಿ ವಿಲೇಜ್ ಟೆಂಪಲ್ ನೋಡಿ ಇದ್ದಾನೆ. ಈ ಟೆಂಪಲ್ನಲ್ಲಿ ನಾವು ಇವಾಗ DTH ಕನೆಕ್ಷನನ್ನು ಕೊಡಬೇಕು. ನೋಡಿ ಟೆಂಪಲ್ ಯಾವ ಥರ ಐತೆ, ಟೂರಿಸಮ್ ಪ್ಲೇಸ್ ಇದು. ನೋಡಿ ಇವಾಗ ಈ ಗೋಡೆ ಹತ್ರ ನಾವು DTH ಕನೆಕ್ಷನ್ನ ಕೊಡಬೇಕು ಅಂತ ಪ್ಲಾನ್ ಹಾಕ್ಕೊಂಡಿದ್ದೀವಿ. ಇಲ್ಲೊಂದು ಡ್ರಾಯಿಂಗ್ ಮಾಡಿಸಿದಾರೆ ನೋಡಿ. <laughs> ಡ್ರಾಯಿಂಗ್ ನೀನ್ಗಿನ್ ಬಿಡಿಸ್ಬಿಟ್ಯಾ? <laughs> ಈಗ ತಾನೇ ಮದುವೆ ಅಂದ ತಕ್ಷಣ ನಮ್ಮ ಹುಡುಗ ಡ್ರಾಯಿಂಗಿಂಗ್ ಏನಾದ್ರು ಮಾಡ್ಬಿಟ್ನ ಅಂತ ನೋಡ್ತಾ ಇದ್ದೀನಿ. ಹುಡುಗಿ ಡ್ರಾಯಿಂಗ್ನೇ ಮಾಡ್ಬಿಟ್ಟವ್ರಲ್ಲ ಅದಕ್ಕೆ. ನೀನಲ್ಲ? ನಾನು ಅಲ್ಲ. ಸರಿ ಬಾ. ಇಲ್ಲಿ ಎಷ್ಟೊಂದು ಗಾಳಿ ಬರ್ತಾ ಬರುತ್ತೆ ಅಂತಂದರೆ, ಇದು ಸ್ಟಾರ್ಟಿಂಗ್ ಹಾಕ್ಸಿದ DTH ನೋಡಿ ಇಲ್ಲಿ ಹೆಂಗೆ ಮುರಿದೋಗೈತೆ. ಇದನ್ನು ಒಂದು 5 ಟೈಮ್ಸ್ ರೆಡಿ ಮಾಡಿರೋದು. ಮತ್ತು ಇಲ್ಲಿ ನೋಡಿ ಹೊಸ್ದಾಗಿ ಹಾಕಿದ್ದು 3 ದಿನನೂ ಬರಲಿಲ್ಲ, ಗಾಳಿ ಬರ್ತಾ ಹೆಂಗೆ ಮಾಡ್ಬಿಟ್ಟೈತೆ. ಇದನ್ನು ಕಿತ್ತಿ ಎಸ್ದ್ಬಿಟ್ಟೈತೆ. ನಮ್ಮ ಹುಡುಗನ ಕಳಿಸಿದ್ದೆ, ನನ್ನ ಒಂದ್ಸಲ ನೋಡು ಅಂತ ಅಂದ್ಬಿಟ್ಟು ಕರ್ಕೊಂಬಂದೆ ಇವತ್ತು ಯಾವ ಥರ ಆಗೈತೆ ಅಂತ ಅಂದ್ಬಿಟ್ಟು. ಅದಕ್ಕೆ ನೋಡಿ ಬಂದೆ, ಇಲ್ಲಿ ಬಂದು ನೋಡಿದ್ರೆ ನನಗೇನೆ ಶಾಕ್ ಆಗೋಯ್ತು, ಎಷ್ಟು ಫೋರ್ಸ್ಲಿ ಕಿತ್ತಾಗೈತೆ ನೋಡಿ. ಈ ಫೋರ್ಸ್ಲಿ ಕಿತ್ತಾಗೈತಲ್ಲ, ಇನ್ನು ಗಾಳಿ ಬರ್ತಾ ಇಲ್ಲ,
HD Sunday rate, HD Sunday rate.
ಎಷ್ಟು ಗಾಳಿ ಬರ್ತಾ ಬಂದಿರಬಾರ್ದು ಹಾಗಾದರೆ. ಸರಿಯಾದ ಹೈಟಲ್ಲೂ ಐತೆ. ಸೊ ಅದಕ್ಕೇ ಈ ಪ್ಲೇಸ್ ಬೇಡ ಅಂತ ಅಂದ್ಬಿಟ್ಟು ಇವಾಗ ನಾವು ಆ ಪ್ಲೇಸ್ಗೆ ಟಾರ್ಗೆಟ್ ಹಾಕಿದ್ದೀವಿ ನೋಡಿ. ಆ ಪ್ಲೇಸಲ್ಲಿ DTH ಕನೆಕ್ಷನ್ನ ಕೊಡೋಣ ಅಂತ. ಸೊ ಅದಕ್ಕೆ ಈ ಪ್ಲೇಸಿಗೆ ಬಂದಾಗ ಒಂದೊಂದು ಸಲ ನಮ್ಗೆ ಅನ್ಸ್ಬಿಡುತ್ತೆ ಏನು ಅಂತಂದರೆ ಒಳ್ಳೆ ಪೀಸ್ ಸಿಗುತ್ತೆ ಅಂತ. ಸೊ ನೋಡಿ ನಿಮಗೆ ನಾನು ಒಂದ್ಸಲ ತೋರಿಸ್ತೀನಿ ಯಾವ ಥರ ಐತೆ ನೋಡಿ. ಒಂದು ರೀತಿ ನೆಮ್ಮದಿ ನೆಮ್ಮದಿ ಸಿಗ್ಬಿಡುತ್ತೆ ಇಲ್ಲಿ ಬಂದು ಇಲ್ಲಿ ಎರಡು ಕೈನ ಇಟ್ಬಿಟ್ಟು ಈ ಬೆಟ್ಟನ ನೋಡ್ತಾ ಇದ್ರೆ.
ಅಣ್ಣ
ಈ ಬಿಲ್ಡಿಂಗ್ ಹೇಗಿರುತ್ತೆ ನಿನ್ನ ಕಾಲು ಕೈ ಏನಾದ್ರು ಮುರಿಯುತ್ತಾ?
ಮುರಿತೆ, ಸೂಲ್ ಮಾತ್ರ ಸಿಗಲ್ಲ.
ಮುರಿಯುತ್ತೆ. ಹೇ ಒಂದ್ಸಲ ನೋಡ್ತೀನಿ ಇರು ಎಷ್ಟೈತೆ ಅಂತ ಆಳ. ಓ ಮಹಮ್ಮದು, ಪಕ್ಕಾ ಕಾಲು ಕೈ ಮುರಿದೋಯ್ತು ತಗಣ.
ಮುರಿದೈತೆ, ಉಸುರು ಮಾತ್ರ ಸಿಗಲ್ಲ.
ಟ್ರೈ ಮಾಡ್ತೀವಿ ಒಂದ್ಸಲ. ಮಹಮ್ಮದು, ವೈರ್ ಕಡಿಮೆ ತಗೊಬಂದಿವಿ, ಇಲ್ಲಿಂದ ಹಿಡ್ದು ಅಷ್ಟು ದೂರ ಎಟ್ಟುತ್ತೇನೋ ವೈರು. ಹಾಂ, ಇಲ್ಲಿ ಎಳ್ದೆ ವೈರು ಒಂದು ಸ್ವಲ್ಪ ಬಂತು ಅಷ್ಟೇ ವೈರು. ಓ ಗೈಸ್, ಎಟ್ಟುತ್ತೇನೋ ಗೊತ್ತಿಲ್ಲ, ಸ್ವಲ್ಪ ಐತೆ. ಇದನ್ನೊಂದು ಸ್ವಲ್ಪ ಅದಕ್ಕೆ ಸ್ವಲ್ಪ ಸೇರಿಸಿ ತೊಗೊಂಬಂದೆ, ಸಾಲುತ್ತೆ ಅಂದ್ಕೊಂಡು. ಸಾಲದೆಲ್ಲೋ ಗ್ಯಾರಂಟಿ ಇಲ್ವಲ್ಲಪ್ಪ. ಟ್ರೈ ಮಾಡಿ ನೋಡೋಣ ಅಂತೀಯ?
ಟ್ರೈ ಮೇಡಮ್,
ಜೋಗಯ್ಯ ಆಗ್ಬಿಟ್ಟಿದೆ ಜೋಗಯ್ಯ.
ಇದೇ ಸುಮ್ಮನೆ ಸಿಂಪಲ್. ಇನ್ಮೇಲೆ ನೋಡೋರಿ
ಇನ್ಮೇಲೆ ಅರೆ ಜೋಗಿ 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 ಜೋಗಿ.
ಜೋಗಿ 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 ಅನ್ಕೊಂಡ್ ಬರ್ತೀರಿ.
ಓಕೆ, ನಮ್ಮ ಹುಡುಗ ವರ್ಕ್ ಮಾಡ್ತಾನೆ, ನಾನೇನು ಮಾಡ್ತಿಲ್ಲ ಅನ್ಕೋಬೇಡಿ, ನಾನು ಕೂಡ ವರ್ಕ್ ಮಾಡ್ತೀನಿ. ಅವ್ರ ಗುರುಗಳೇ ನಾನು. ನೋಡ್ತಿದ್ದಂಗೆ ಮಳೆ ಬಂದ್ಬಿಡ್ತು ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ವ್ಯೂ. ವ್ಯೂ ಪಾಯಿಂಟ್ ಮಾತ್ರ ಬೆಂಕಿ ಆಗೋಯ್ತು ಇವಾಗ. ನೋಡ್ತಿದ್ದಂಗೆ ಮಳೆ ಬಂದ್ಬಿಡ್ತು, ಇವಾಗ ಇಳಿತಾ ಇದೆ. ಅಲ್ಲಿವರೆಗೆ ನಾವು ಕನೆಕ್ಷನ್ ಕೊಟ್ಬಿಡ್ಬೇಕು, ಇಲ್ಲ ಅಂತಂದರೆ ಮಹಮ್ಮದು.
ಆದಷ್ಟು ಬೇಗ ಮಾಡ್ತೀನಿ.
Okay done. So ಬನ್ನಿ ಒಂದ್ಸಲ ನಾವು ಈ ಟೆಂಪಲನ್ನು ನಿಮಗೆ ತೋರಿಸ್ತೀನಿ ಯಾವ ಥರ ಐತೆ ಅಂತ.
ನೋಡಿ, ಇದೆಲ್ಲ ಇದು ಟಿಬಿಟಿಯನ್ ಆಶ್ರಮಗಳು. ಇದು ಟೆಂಪಲ್ಲು ಸೆಂಟ್ರಲ್ ಇದೆ ನೋಡಿ, ಇದು ಟೆಂಪಲ್ಲು ನೋಡಿ. ಟಿಬಿಟಿಯನ್ಸ್ ಹುಡುಗರುಗಳು ನೋಡಲ್ಲಿ ನಿಂತಿದ್ದಾರೆ. ಹಾಯ್ ಕೂಡ ಮಾಡ್ತಾಯಿದ್ದಾರೆ, ಹಾಯ್ ಕೂಡ ಮಾಡ್ತಾಯಿದ್ದಾರೆ. ಹಲೋ ಮೊಹಮ್ಮದು, ಇದು ಟೆಂಪಲ್ಲು.
ಅಣ್ಣ. ಹ್ಞೂ,
ನಾನು ಆಶ್ರಮ ಅಂತ ಅಂದ್ಬಿಟ್ಟು ಇದು ಆಶ್ರಮ ಅಲ್ಲ ಅಂತ, ಇದು ಸ್ಕೂಲ್ ಅಂತೆ.
ಸ್ಕೂಲು ಇದು ಟೆಂಪಲ್,
ಸ್ಕೂಲು ಮತ್ತು ಆಶ್ರಮ ಎರಡೂ ಅನಿಸುತ್ತೆ ಇದು.
ಇದು ಮಾತ್ರ ದೇವಸ್ಥಾನ ಟೆಂಪಲು.
ಇದು ದೇವಸ್ಥಾನ, ಇದು ಟೆಂಪಲು, ಇದು ಸ್ಕೂಲು ಮತ್ತು ಆಶ್ರಮ ಎರಡೂ ಕೂಡ ಇವ್ರಿಗೂ ಇದು ಇಲ್ಲೇ ನೋಡ್ಕೊಳ್ಳಿ. ಇದು ದೇವಸ್ಥಾನ, ಇದು ಸ್ಕೂಲು ಮತ್ತು ಆಶ್ರಮ ಎರಡೂ ಕೂಡ. ಎಜುಕೇಷನ್ನು ಕೂಡ ಅವರು ಇವ್ರಿಗೆ, ಎಜುಕೇಷನ್ನು ಕೂಡ ಇವ್ರಿಗೆ ಇಲ್ಲೇ. ಗೊತ್ತಿತ್ತು ವೈರ್ ಶಾರ್ಟೇಜ್ ಆಗುತ್ತೆ ಅಂತ, ವೈರು ಹೇಳ್ದಂಗೆ ಶಾರ್ಟೇಜೇ ಆಗ್ಬಿಡ್ತು. ಇವಾಗ ಎಕ್ಸ್ಟ್ರಾ ವೈರ್ನ ತಗೊಬರ್ಬೇಕು. ನೋಡ್ತಾ ಇದೀವಿ ವೈರ್ಗೆ ಏನು ಮಾಡೋದು ಅಂತ. ನೋಡಿ ಇಲ್ಲಿವರೆಗೆ ಬಂದೈತೆ ವೈರು. ನೋಡಿ ಅಲ್ಲಿ ಫಿಕ್ಸ್ ಮಾಡಿದ್ರೆ ನೋಡಿ ಇಲ್ಲಿವರೆಗೆ ಬರುತ್ತೆ. ಇಲ್ಲಿಂದ ಹಿಡಿದು ಇನ್ನೂ 10 ಮೀಟರ್ ಬೇಕಾಗುತ್ತೆ ವೈರು. ಸೊ ಇವಾಗ ವೈರ್ಗೇನೆ ಶಾರ್ಟೇಜು. ಒಂದಲ್ಲ ಒಂದು ನಮ್ಮ ಕತೆಗಳು ಹೇಳಕ್ಕೆ.
ಒಂದೊಂದಲ್ಲ ಅಣ್ಣ, ಕರೆಂಟ್ ವೈರ್ ಫಿಟ್ ಮಾಡ್ಬಿಡವ.
ಹಾಂ, ಕರೆಂಟ್ ವೈರ್ ಫಿಟ್ ಮಾಡೋದಾಗಿದ್ರೆ ಆವಾಗಲೇ ಮಾಡ್ಬಿಡ್ಬೋದಿತ್ತು.
ಕರೆಂಟ್ ವೈರ್ನೇ
ಕರೆಂಟ್ ವೈರ್ ಆಗಲ್ಲ DTHಗೆ, ಇದಕ್ಕೆ ಅಂದ್ಬಿಟ್ಟು ಸಪ್ರೇಟ್ ವೈರ್ ಇರುತ್ತೆ.
ಇಷ್ಟು ಬರ್ತದೆ.
ನೋಡೋದೆ ನಾನಲ್ಲಿ ಒಂದು ಸ್ವಲ್ಪ ಫ್ರೀ ಮಾಡಿಕೊಟ್ಟೆ ಒಳಗಡೆ ಹೋಗಿ. ಇಷ್ಟೇ ಬರೋದು, ಇದ್ರ ಮೇಲೆ ಬರಲ್ಲ. ಏನಾದ್ರು ಮಾಡಬೇಕು.
ಸರಿಲ್ಲ ಇನ್ನು.
ವೈರ್ ಶಾರ್ಟೇಜ್ ಆಗ್ಬಿಟ್ಟಿತ್ತು. ವೈರ್ ಶಾರ್ಟೇಜ್ ಆಗಿದ್ದಕ್ಕೆ ಟೆಂಪಲ್ ಗುರುಜಿನೇ ಬಂದ್ಬಿಟ್ಟು ವೈರ್ ಕೊಟ್ಟರು, ಹಳೆ ವೈರ್ ಐತೆ ಅಂದ್ಬಿಟ್ಟು. ಇವಾಗ ಇದನ್ನು ಈ ವೈರ್ಗೆ ಫಿಕ್ಸ್ ಮಾಡಿ ನಾವು DTH ಕನೆಕ್ಷನ್ನ ಕೊಡಬೇಕು. ಸೊ ಬನ್ನಿ ಕೊಡೋಣ. ನೀನಿರದೆ ಈ ಗಾಳಿಯು ಆವರಿಸಿದೆ. ಬಾಬಾ ಫಿಟ್ ಮಾಡೋಣ ಸರಿ. ಫೈನಲಿ ನಾವು ಅನ್ಕೊಂಡಾಗೆ ಟೆಂಪಲ್ನಲ್ಲಿ DTH ಕನೆಕ್ಷನ್ನ ಕೊಟ್ಟಾಯ್ತು ನೋಡಿ. ವೈರ್ನ ಜಾಯಿಂಟ್ ಮಾಡೋರ್ಗೆ ನೋಡಿ ಇಲ್ಲಿಂದ ಹಿಡಿದು ವೈರ್ ನೋಡಿ ಎಲ್ಲಿವರೆಗೆ ಹಾಕಿದ್ದೀವಿ ನೋಡಿ ನೋಡಿ ನೋಡಿ. ವೈರ್ ಇಲ್ಲದೆ ವೈರ್ನ ಜಾಯಿಂಟ್ ಮಾಡಿ ಜಾಯಿಂಟ್ ಮಾಡಿ ಜಾಯಿಂಟ್ ಮಾಡಿ ಕನೆಕ್ಷನನ್ನು ಎಲ್ಲಿವರೆಗೆ ತಗೋಗಿ ಕೊಟ್ಟಿದ್ದೀವಿ ನೋಡ. ಆ ಮೂಲೆಯಿಂದ ಹಿಡಿದು ನೋಡ ಆ ಮೂಲೆವರೆಗೂ ಕೊಟ್ಟಿರೋದು ಇವಾಗ ಜನ ಕನೆಕ್ಷನನ್ನು. ಅಂತೂ DTH ಕನೆಕ್ಷನನ್ನು ಕೊಟ್ಟಾಯಿತು. ಇವಾಗ ನಮ್ಮ ನಡೆ ಬೇರೆ ಕಡೆ. ಏನಂತೆ ಮಹಮ್ಮದ್, ಸುಸ್ತಾಗೋಯ್ತೆ ನಮ್ಮ ಹುಡುಗನಿಗೆ ಮೊದಲು ಕರ್ಕೋಗಿ ಊಟ ಮಾಡಿಸ್ಬೇಕು. ಹೋಗೋಣವಾ?
ಹಾಂ
ಸರಿ ಬಾ, ಒಂದ್ಸಲ TV ನೋಡೋಣ ಬಾ.
ಹಾಂ, ನೋಡ್ಕೊಂಡು ಹೋಗೋಣ
ನಾವು ಹಾಕಿರೋದು TV ಯಾವ ಥರ ಬರುತ್ತೆ ಅಂತ. ಸೊ ನಿಮ್ಗೆ ಒಂದ್ಸಲ TV ತೋರಿಸ್ತೀನಿ ನೋಡಿ. TV ಏನು ಮಾಡಿ ನಾವು ಕನೆಕ್ಷನ್ ಮಾಡಿರೋದು, ಅದರಲ್ಲೂ ನಾನು ಕನೆಕ್ಷನ್ ಮಾಡಿರೋದು ಐತೆ TV. ಇವಾಗ ಟಿವಿನ ಆನ್ ಮಾಡಬೇಕು. ಸ್ವಿಚ್ನ ಆನ್ ಮಾಡಿದ್ದೀನಿ. ಸೊ TV ಮತ್ತು DTH connection ಎರಡೂ ಕೊಟ್ಟಿದ್ದೀವಿ. ಬೈಕ ಒಂದಲ್ಲ ಒಂದು ಕ್ವಾಟ್ಲೆಗಳು ಮಾಡ್ಬಿಡ್ತಾರೆ ಕಣ, ಮತ್ತೆ ಲೂಸ್ ಮಾಡೋರೇನು.
ಅಣ್ಣ. ಇಲ್ಲಿ ನೋಡಿ ಅಣ್ಣ, ಇಲ್ಲಿ ನೋಡಿ, ಬಿಡಿಸಿ ಗಿಡಿಸಿ ಇಟ್ಕೊಬಿಟ್ಟಿದ್ದೆ ಟಿವಿಗೆ.
ಹಾಂ,
ಒಂದ್ಸಲ ನೋಡ್ತೀನಿ.
ಸೆಟ್ಟಿಂಗ್ ಚೇಂಜ್ ಮಾಡಿರ್ತಾರೆ.
ಸೆಟ್ಟಿಂಗ್ ಕುಣಿಸ್ಬೇಕು. ಉಪ್ಪರ್ ಮೇ ಅವ್ರಿಗೆ ಭಯ ಆಗೋಯ್ತು ಮೊಬೈಲ್ ಎತ್ತಿದ ತಕ್ಷಣ. ಸೊ ಫೈನಲಿ DTHನ ಓಡಿಸಾಯ್ತು. ಇವಾಗ ನಾವು ಬೇರೆ ಕಡೆ ಹೋಗ್ಬೇಕು. ಹೋಗೋಣವಾ?
ಮುಂದಿನ ಕಡೆ ಬೇರೆ ಕಡೆ.
ಬೇರೆ ಕಡೆ. ಸರಿ ಹೋಗೋಣ ಬಾ.
ಬನ್ನಿ ಬನ್ನಿ.
TV on ಮಾಡಿದ ತಕ್ಷಣ ನೋಡಿ ಮಕ್ಕಳೆಲ್ಲ ಖುಷಿ ಖುಷಿಯಿಂದ ಓಡ್ ಬಂದ್ಬಿಟ್ರು TV ನೋಡೋದಕ್ಕೋಸ್ಕರ. ಈಗ ಜಸ್ಟ್ TV ನೋಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮಿಂದ ಈ ಥರ ಮಕ್ಕಳುಗಳಿಗೆ ಖುಷಿ ಸಿಗುತ್ತಲ್ಲ ಮಹಮ್ಮದು, ಇದರಲ್ಲೇ ಸಾಕು ನಮಗೆ ಒಂದು ರೀತಿ ನೆಮ್ಮದಿ ನೆಮ್ಮದಿ ಸಿಗುತ್ತೆ.
ಅಣ್ಣ
ಹೌದು ತಾನೇ? ಹ್ಞೂ ಅಂತಾನೆ ಇರೋ ನೀನು ಎಲ್ಲದಕ್ಕೂ. ಮಾತಾಡ್ಸ್ಬೇಕು ಅನ್ಕೊಂಡು ಆದರೆ ಮಕ್ಕಳು ನಮ್ಮ ನೋಡ್ಬಿಟ್ಟು ಫುಲ್ ಎದುರ್ಕೊಬಿಟ್ರು, ಅದಕ್ಕೆ ಮಾತಾಡ್ಸೋಕ್ಕಾಗಲಿಲ್ಲ. ಇದೇ ಟೆಂಪಲ್ನಲ್ಲಿ ಇನ್ನೊಂದು ಸೂಪರ್ ಪ್ಲೇಸ್ ಐತೆ, ಅದನ್ನು ನಿಮಗೆ ತೋರಿಸೋಣ ಅಂತ ಬಂದಿದ್ದೀನಿ. ನೋಡಿ, ಅದು ಇದೇನೇ ಪ್ಲೇಸ್. ನೋಡಿ, ಈ ಪ್ಲೇಸ್ಗೆ ತಮಿಳಿಯನ್ಸ್ಗಳು ಫುಲ್ಲಾಗಿ ಬರ್ತಾರೆ. ಟೂರಿಸ್ಟ್ ಪ್ಲೇಸು, ಒಂದು ರೀತಿ ಬೆಸ್ಟ್ ಟೂರಿಸ್ಟ್ ಪ್ಲೇಸ್ ಆಗೋಯ್ತಿದ್ದು ಮಾತ್ರ. ಇನ್ನೇನ ಮತ್ತೆ?
ಎಸ್
ಎಸ್ ನೋಡಿ, ಇದು ಬೆಸ್ಟ್ ಟೂರಿಸ್ಟ್ ಪ್ಲೇಸ್. ಟಿಬಿಟಿಯನ್ ಕ್ಯಾಂಪ್ಗೆ ಬಂದರೆ ಈ ಪ್ಲೇಸನ್ನು ಮಿಸ್ ಇಲ್ಲದೆ ನೋಡ್ಕೊ ಹೋಗ್ತಾರೆ. ಅದಕ್ಕೇ ನಿಮಗೆ ನಮ್ಮ ಲಾಗ್ನಲ್ಲಿ ತೋರಿಸೋಣ ಅಂತ ಬಂದೆ. ನೋಡಿ, weather ತಕ್ಕಂಗೆ ಗುಂಬಗಳು ಏನು ಸಾಗೋದಾಗೈತೆ. ಒಂದ್ಸಲ ನೋಡಿಲ್ದೆ ಹೋದವರು ಟಿಬಿಟ್ ಕ್ಯಾಂಪನ್ನು ನೋಡೋಕೆ ಅಂತ ಬರೋರು ನಮ್ಮೂರಿಗೆ ಬಂದರೆ ನಮ್ಮನ್ನ ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮಗೆ ಖಂಡಿತವಾಗ್ಲೂ ಸಿಗ್ತೀವಿ. ಮತ್ತು ನಮ್ಮ ಟಿಬಿಟಿಯನ್ ಕ್ಯಾಂಪ್ನ ಇನ್ನೂ ಕೂಡ ಒಳ್ಳೊಳ್ಳೆ ಪ್ಲೇಸ್ಗಳು ಎಲ್ಲೆಲ್ಲ ಐತೆ ಎಲ್ಲನೂ ಕೂಡ ನಿಮಗೆ ನಾನು ತೋರಿಸ್ತೀನಿ. ಇದನ್ನೇನು ಕರೀತಾರೆ ಮೊಹಮ್ಮದ?
ಬಾವುಟ ಅಂದ್ರೆ ಅವರು ಭಾಷೆಲಿ ಬರ್ದಿ ಬಾವುಟನ ಆಲೋಚನೆ.
ಬಾವುಟ. ಬಾವುಟ ಕರೆಕ್ಟ್. ಇದು ಅವರು ಬರ್ದಿ ಬಾವುಟನ ಇಲ್ಲಿ ಹಾಕಿರೋದು. ಅದಕ್ಕೂ ಕೂಡ ತುಂಬಾ ಸಂಪ್ರದಾಯಗಳಿರುತ್ತೆ. ಸೊ ನೋಡಿ ಗುಂಬಗಳು ಯಾವ ಥರ ಐತೆ, ಒಂದೊಂದಕ್ಕೂ ಒಂದೊಂಥರ ಹೆಸರು ಇರುತ್ತೆ ಇದರಲ್ಲಿ. ನನಗೂ ಕೂಡ ಸರಿಯಾಗಿ ಗೊತ್ತಿಲ್ಲ ಇದ್ರ ಬಗ್ಗೆ. ನಾನು ಕೂಡ ಸ್ವಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀನಿ, ಫುಲ್ ಕ್ಲಿಯರಾಗಿ ತಿಳ್ಕೋಬೇಕು. ಬರ್ತಾ ಇದ್ದಂಗೆ ಗಾಳಿ ಬರ್ತಾನು ಜಾಸ್ತಿ ಹೋಯ್ತು, ಮಳೆನೂ ಕೂಡ ಬರ್ತಾ ಇದೆ ನೋಡಿ ಅಲ್ಲಿ. weather ನೋಡಿ ಯಾವ ಥರ ಐತೆ. ಓ ಹೆವಿ ಗಾಳಿ ಬರ್ತಾ ಮಾತ್ರ. ವಾಯ್ಸ್ ಕ್ಲಿಯರಾಗಿ ಕೇಳ್ತಾ ಇದೆಯಾ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಒಳ್ಳೆ weather.
ನಮ್ಮ ಊರ ಕಡೆ weather ಮಾತ್ರ ಒಳ್ಳೊಳ್ಳೆ weather ಹಿಂದೆಗಿರುತ್ತೆ ನೋಡಿ.
ಚಿಂದಿ ಮಳೆ ನೋಡಿ ಅಲ್ಲಿ
ಅಂದ್ರೆ ನೀವು ನಿಮ್ಗೆ ಆದಷ್ಟು ಬೇಗ ನಮ್ಮ ಊರಿಗೆ ಬಂದು ನೋಡಿ weather ಹೇಗಿರುತ್ತೆ ಅಂತ.
ಸೂಪರ್ ಆಗಿರುತ್ತೆ. ನೋಡ್ತಾ ಇದ್ದಂಗೆ ಮಳೆ ಜಾಸ್ತಿ ಆಗೋಯ್ತು, ಓಡ್ತಾ ಇದೀವಿ. ಅಹಮದು, ನಮ್ಮ ವಿಡಿಯೋಗಳಲ್ಲಿ ಮಾತ್ರ ಮಿಸ್ ಇಲ್ಲದೆ ಮಳೆ ಬರುತ್ತೆ.
ಅಣ್ಣ ಅಲ್ವಣ
ಎಸ್ ನೆನ್ಕೋಬಿಟ್ಯಾ? ಇಲ್ಲಿ ನಿಂತಿದ್ರೆ ಇನ್ನೂ ನೆನ್ಕೋ, ತುಂಬ ಮೇಲ್ ಕೊಡೋ.
ನಾವು ಫೋಟೋ ಶೂಟ್ಗೆ ಅಂತ ಬಂದು ಮಳೆಯೇ ನೆನ್ಕೋದು.
ಇಲ್ಲಿ ನಿಂತ್ಕೊಳಂಬ.
ಈ ಕಡೆ ನಮ್ಮ ಅಮ್ಮನೇ ಬಂದ್ಬಿಟ್ಟು ಬನ್ನಿ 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 ಮಳೆ
ಹಾಂ ಕರೆಕ್ಟು. ನಾನು ಮತ್ತೆ ಮಿಸ್ಸಿನ ಫೈಲ್ ಇಡಕ್ಕೆ ಬಂದು ಇಲ್ಲಿ ನಿಂತ್ಬಿಟ್ನಲ್ಲ. ಓಹ್ ಅಯ್ಯೋ,
ಅಂಜೇಬಿಟ್ಟೆ.
ನನಗೂ ಭಯ ಆಗೋಯ್ತು. ನೋಡಿಲಿ ಯಾವ ಥರ ಐತೆ ಇವಾಗ ಪ್ಲೇಸು. ಮಳೆ ಬಂದ್ಬಿಟ್ರೆ ಒಂಥರ ಕಲೆ ಕಲೆ ಬಂದ್ಬಿಡುತ್ತೆ ಯಾವುದೇ ಪ್ಲೇಸ್ಗಾದ್ರೂ ಕೂಡ.
ಕಲೆ ಕಲೆ ಈ ಗುಂಬಗಳಿಗೆ ಒಂಥರ ಕಲೆ ಅಣ್ಣ.
ಲೋ ಮಹಮ್ಮದು, ಬ್ಯಾಗ್ ಇಲ್ಲಿಯಾ?
ಬ್ಯಾಗ್ ಗಾಡೀಲಿ ಇದೆ.
ನೀನು ಕಣ ಪೆಂಗ ಓಡ್ಬಾ, ಬ್ಯಾಗ್ನ ಅಲ್ಲೇ ಮಾಡ್ಬಿಟ್ಟು ಬಂದ್ಬಿಟ್ಟವನೆ. ಓಡ್ತಾ ಇದೀವಿ.
ಓ ಮಳೆ ಕಡಿಮೆ ಆಯ್ತು, ಮಳೆ ಕಡಿಮೆ ಆಯ್ತಾ ಇದೆ.
ಇಡೀ ಅಂಗಡಿಲೇ ನಾನು ಹೇಳಿದ್ದು. ಮನೆಗೆ ಹೋಗಿ ಸೇರಾಗಂಟ ನಂದಿ ಹುಡ್ಗ ಇಬ್ಬನಿ ಕಡ್ದು ಸತ್ತಿ ಉಸಿರೆಲ್ಲ ಹೋಗಿ ಗುಳಿಗೆ ಸೇರ್ಬಿಡ್ತೀನಿ.
ಓಡೋಣ ಬಾತ್ಕ. ಓಡು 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 ಓಡು.
ನಮ್ಮ ರಾಣಿದು ಒಳ್ಳೊಳ್ಳೆ ಫೋಟೋಸ್ ತೆಗಿಬೇಕು.
ಈ ಮಳೆಲಿ ಓ ನಿತ್ತೋಯ್ತು ಕಣ, ನಿತ್ತೋಯ್ತು ನಿತ್ತೋಯ್ತು ನಿತ್ತೋಯ್ತು. ನಡಿ, ಮಳೆ ಜಾಸ್ತಿ ಆಗೋಯ್ತು, ನಡಿ ಓಡೋಟೋಗೋಣ. ಮತ್ತೆ ನೀನು ಮಾತ್ರ ಓರ್ಸ್ಕೊಂಡೆ, ನಂಗಾದ್ರೂ ಓರ್ಸ್ಬೇಕು ತಾನೆ.
ಏ ಓಡಿಸಿದೆ ಅಣ್ಣ ಇಲ್ಲಿ.
ನಡಿ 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 ನಡಿ. ಗಾಯ್ಸ್, ಮಳೆ ನಿಂತೋಯ್ತು ಅನ್ಕೊಂಡ್ರು ಮತ್ತೆ ಮಳೆ ಸ್ಟಾರ್ಟ್ ಆಗೋಯ್ತು. ಇವಾಗ ಓಡ್ತಾ ಇದೀವಿ. ನಮ್ಮೂರ್ ಸೈಡು ಮಳೆ ಇಲ್ಲ ಅನ್ಸುತ್ತೆ, ಅದಕ್ಕೆ ಕ್ಯಾಂಪ್ನ ಬಿಟ್ಬಿಟ್ಟು ಊರ್ಗಡೆ ಓಡ್ತಾ ಇದೀವಿ. ಖತಮ್.